Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ D.Pharmacy ಆದವರಿಗೆ ಸರ್ಕಾರಿ ಉದ್ಯೋಗದ ಮಾಹಿತಿ ಇರುತ್ತೆ. ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳಿ ನಿಯಮಿತ ಬೆಂಗಳೂರು ಇವರ ವತಿಯಿಂದ ಹದಿನಾಲ್ಕನೇ ತಾರೀಕಿಗೆ ಒಂದು ನೇಮಕಾತಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಸೊ ಈ ಒಂದು ನೇಮಕಾತಿಯಲ್ಲಿ ಏನಂತಂದರೆ ನೇರ ನೇಮಕಾತಿ ಮೂವತ್ತ್ನಾಲ್ಕು ಹುದ್ದೆಗಳನ್ನು ಇಲ್ಲಿ ನಾವು ನೇರ ನೇಮಕಾತಿ ಮಾಡ್ಕೊತಾ ಇದ್ದೇವೆ. ಸೊ ಇದನ್ನು ನಾವು ಏನಪ್ಪ ಅಂತಂದರೆ ಅಧಿಕೃತವಾಗಿ ಆಫೀಷಿಯಲ್ ವೆಬ್ಸೈಟಲ್ಲೂ ಕೂಡ ಇಲ್ಲಿ ಕೊಟ್ಟಿದ್ದೇವೆ. ನೀವು ಹೋಗಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಳ್ಬೋದು, ಜೊತೆಗೆ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಿ ಹುದ್ದೆಗಳನ್ನು ಪಡ್ಕೊಳ್ಬೋದು ಅಂತ ಹೇಳಿ ಇಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಅರ್ಜಿಗಳನ್ನು ಖುದ್ದಾಗಿ ಅಥವಾ ಅಂಚೆ ಮೂಲಕ, ಕೊರಿಯರ್ ಮೂಲಕ ಸಲ್ಲಿಸಲು ಅವಕಾಶ ಇರುವುದಿಲ್ಲ, ಅಂದರೆ ಆನ್ಲೈನ್ ಮುಖಾಂತರ ಇರುತ್ತೆ. ಇದು ನೇರ ನೇಮಕಾತಿ ಇರುತ್ತೆ, ನೇರ ನೇಮಕಾತಿ ಇರುತ್ತೆ, ಗೌರ್ಮೆಂಟ್ ಜಾಬ್ ಇರುತ್ತೆ ಇದು. ಸೊ ಇಲ್ಲಿ ನಾವು ಫಾರ್ಮ ಭಾಳಷ್ಟು ಹುದ್ದೆಗಳಿದಾವೆ. ಇಲ್ಲಿ ಒಂದೇ ನಾನು ಫಾರ್ಮಸಿಸ್ಟ್ ಬಗ್ಗೆ ಮಾತ್ರ ಮಾಹಿತಿ ಕೊಡ್ತೇನೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಿ ಫಾರ್ಮಸಿಸ್ಟ್ ಹುದ್ದೆ ಸ್ಯಾಲ್ರಿ ಹದಿನಾರು ಸಾವಿರದ ಇಪ್ ಹದಿಂದ ಇಪ್ಪತ್ತೊಂಬತ್ತು ಸಾವಿರದ ಆರು ತನಕ, ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ತನಕ ಇದೆ. ಏಳು ಹುದ್ದೆಗಳಿದಾವೆ ಇಲ್ಲಿ. ಸೊ ಹುದ್ದೆಗಳ ವರ್ಗೀಕರಣ ಹೆಂಗೆ ಮಾಡಿದ್ದಾರೆ ಅಂತಂದರೆ ರಾಜ್ಯ ಮಟ್ಟದ ಉಳಿದ ವೃಂದ ಹುದ್ದೆಗಳು ಮತ್ತು ಸಾಮಾನ್ಯ ಅಭ್ಯರ್ಥಿಗಳು, ಪ ಪರಿಶಿಷ್ಟ ಜಾತಿ ಪಂಗಡ ಅಂತೇಳಿ ಮಾಡಿದ್ದಾರೆ. ಒಟ್ಟು ಇಲ್ಲಿ ಏನಪ್ಪ ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಅಂದರೆ ಜಿ ಎಮ್ ಅಲ್ಲಿ ಮೂರು ಹುದ್ದೆಗಳು, ಪರಿಶಿಷ್ಟ ಜಾತಿ ಮತ್ತು ಪ್ರ ಎಸ್ ಸಿ ಎಸ್ ಟಿದಲ್ಲಿ ಒಂದೊಂದು ಹುದ್ದೆಗಳು, ಪರಿಶಿಷ್ಟ ಪಂಗಡದಲ್ಲಿ ಒಂದು ಹುದ್ದೆ, ಟು ಎದಲ್ಲಿ ಒಂದು ಹುದ್ದೆ, ಒಟ್ಟು ಏಳು ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇತರೆದಲ್ಲಿ ಏನು ಮಾಡಿದಾರಪ್ಪ ಅಂತಂದರೆ ಇತರೆದಲ್ಲಿ ಕೂಡ ಏನಪ್ಪ ಅಂತಂದರೆ ಒಂದೊಂದು ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಆಮೇಲೆ ಕನ್ನಡ ಮೀಡಿಯಮ್ದಲ್ಲಿ ಕೂಡ ಗ್ರಾಮೀಣ ಮತ್ತು ಕನ್ನಡ ಮೀಡಿಯಮ್ದಲ್ಲಿ ಕೂಡ ಏನು ಮಾಡಿದ್ದಾರೆ, ಒಂದೊಂದು ಹುದ್ದೆಗಳನ್ನು ಮೀಸಲಿಟ್ಟಿದ್ದಾರೆ. ಓಕೆ, ನಾ ಡೈರೆಕ್ಟಾಗಿ ಇಲ್ಲಿ ಬೇರೆ ಬೇರೆ ಹುದ್ದೆಗಳಿದಾವೆ, ಅದನ್ನೆಲ್ಲ ಸ್ಕಿಪ್ ಮಾಡಿ. ಇಲ್ಲಿ ಮತ್ತೇನಪ್ಪ ಅಂತಂದರೆ ಇಲ್ಲಿ ಮಹಿಳೆ ಮತ್ತು ಮಹಿಳೆ ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೀಸಲಿರುವ ರಿಕ್ತ ಸ್ಥಾನಗಳಿಗೆ ಅರ್ಹ ಅಭ್ಯರ್ಥಿಗಳು ಲಭ್ಯವಾಗದಿದ್ದಲ್ಲಿ ಅಂಥ ರಿಕ್ತ ಅಭ್ಯರ್ಥಿ ಆಯಾ ವರ್ಗಕ್ಕೆ ಸೇರಿದ ಇತರೆ ಅಭ್ಯರ್ಥಿಗಳಿಗೆ ಭರ್ತಿ ಮಾಡಲಾಗೋದು. ಅಂದರೆ ಈ ಗ್ರಾ ಮಹಿಳೆಯರು ಮತ್ತು ಗ್ರಾಮೀಣ ಏನು ರಿಸರ್ವ್ ಮಾಡಿಟ್ಟಿದ್ದೀವಿ, ಅವೇನಾದರೂ ಯಾರು ಬರಲಿಲ್ಲ ಅಂತಂದರೆ ಅದೇ ಒಂದು ಮಹಿಳೆಯ ಗ್ರಾಮೀಣ ಅಭ್ಯರ್ಥಿಗಳು ಕಾಸ್ಟಲ್ಲಿ ಒಳಗಡೆ ಇದ್ದರೂ ಕೂಡ ಕೊಟ್ಟುಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೀಸಲಾತಿಗಳನ್ನು ವರ್ಗೀಕರಣ ಮಾಡಿದ್ದಾರೆ. ಹೈದರಾಬಾದ್ ಜೆ ಅಭ್ಯರ್ಥಿಗಳು ಕೂಡ ಇಲ್ಲಿ ಏನಪ್ಪ ಅಂತಂದರೆ ಮೀಸಲಾತಿ ಮೀಸಲಿರೋ ಹುದ್ದೆಗಳು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಆ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ವಿದ್ಯಾರ್ಹತೆ ನೋಡ್ರಿ, ಫಾರ್ಮಸಿಸ್ಟ್ ಹುದ್ದೆಗೆ ಸರ್ಕಾರದಿಂದ ಅಂಗೀಕೃತವಾಗಿರುವಂಥ ಸಂಸ್ಥೆಯಿಂದ ಡಿಪ್ಲೊಮಾ ಫಾರ್ಮಸಿ ಪಾಸ್ ಆಗಿರಬೇಕು, ಕಂಪ್ಯೂಟರ್ ಆಪ್ರೇಷನ್ ಅಂದರೆ ಕಂಪ್ಯೂಟರ್ ಅಪ್ಲಿಕೇಶನ್ ಜ್ಞಾನ ಹೊಂದಿರಬೇಕು, ಕನ್ನಡ ಓದಲಿಕ್ಕೆ ಬರಲಿಕ್ಕೆ ಬರ್ತಿರಬೇಕು ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದು ಏನಂತಂದರೆ ಅಧಿಕೃತವಾದ ಡಿಪ್ಲೊಮಾ ಫಾರ್ಮಸಿ ಆಗಿರ್ಬೇಕಂತ ಹೇಳಿದ್ದಾರೆ. ಓಕೆ, ಸೊ ಅದಾದ ನಂತರ ಏನಪ್ಪ ಅಂದರೆ ನೆಕ್ಸ್ಟ್ ಇಲ್ಲಿ ವಯಸ್ಸಿನ ಮಿತಿಗಳು ಎಷ್ಟಿದೆ ಇಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹದಿನೆಂಟರಿಂದ ಮೂವತ್ತೈದು ವರ್ಷ, ಹೌದ್ರೆ two A two B three ಬಿದವರಿಗೆ ಹದಿನೆಂಟರಿಂದ ಮೂವತ್ತೆಂಟು ವರ್ಷ, ಮತ್ತು ಎಸ್ ಸಿ ಟು ಮತ್ತು ಕೆಟಗರಿ ಒಂದವರಿಗೆ ನಲವತ್ತು ವರ್ಷ ತನಕ ಮೀಸಲಿಕ್ಕಿದೆ. ಆಮೇಲೆ ವಿಕಲಚೇತನ ವಿದ್ಯೆರಿಗೆ ಹತ್ತು ವರ್ಷ ಜಾಸ್ತಿ ಸಡಿಲಿಕೆಯಲ್ಲಿ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಅರ್ಜಿ S C S T category one ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟದವರಿಗೆ ಐದುನೂರು ರೂಪಾಯಿ ಇದೆ. ಇತರೆ ವರ್ಗದವರಿಗೆ ಒಂದು ಸಾವಿರ ರೂಪಾಯಿ ಫೀಸ್ ಇದೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆ ದಿನಾಂಕ ನೋಡ್ತಾ ಇದ್ದೀರಿ, ಹದಿನಾರನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ, ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಲ್ಲಿ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಅಂದರೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ತನಕ ಅರ್ಜಿಗಳನ್ನು ನೀವು ಸಲ್ಲಿಸ್ಬೋದು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗತ್ತೆ. ಆನ್ಲೈನ್ ನೀವು ಆನ್ಲೈನ್ ಮುಖಾಂತರ ಅಲ್ಲಿರುವಂಥ ಮಾಹಿತಿಗಳನ್ನು ನೋಡಿಕೊಂಡು ಫಿಲ್ ಮಾಡಿ. ಮತ್ತು ಏನಪ್ಪ ಅಂತಂದರೆ ಫೋಟೋ ಅಪ್ಲೋಡು, ಸಿಗ್ನೇಚರ್ ಅಪ್ಲೋಡ್ ಇರ್ತವೆ, ಇಮೇಲ್ I D ಎಲ್ಲ ವಿಳಾಸ ಕರೆಕ್ಟಾಗಿ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಶುಲ್ಕವನ್ನು ಪಾವತಿ ಮಾಡಬೇಕು. ಆನ್ಲೈನ್ ಮುಖಾಂತರ ಶುಲ್ಕವನ್ನು ಪಾವತಿ ಮಾಡಲಿಕ್ಕೂ ಅರ್ಜಿಗಳನ್ನು ಸಲ್ಲಿಸಬೇಕಂತಂದರೆ ನೀವು ಇದು ಕಾಣಿಸ್ತಾ ಇದೆಯಲ್ಲ ಈ ಒಂದು ವೆಬ್ಸೈಟ್, ಆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಇಲ್ಲಿ ಅರ್ಜಿಗಳನ್ನು ಸಲ್ಲಿಸ್ಬೋದು ಕೂಡ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಆಮೇಲೆ ಇಲ್ಲಿ ಪ್ರೊಸೀಜರ್ಗಳನ್ನು ಕೊಟ್ಟಿದ್ದಾರೆ, ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಏನು ಮಾಡ್ಬೇಕಂತೇಳಿ. ನಾನು ನಿಮಗೆ ಲಿಂಕ್ ಕೊಡ್ತೇನೆ, ಆ ಲಿಂಕಿಗೆ ಹೋಗಿ ನೀವು ಏನು ಮಾಡ್ಬೋದು ಅಂತಂದರೆ ಅಪ್ಲಿಕೇಶನ್ಗಳನ್ನು ಸಲ್ಲಿಸಬೇಕಾಗತ್ತೆ. ಟರ್ಮ್ ಕಂಡೀಷನ್ಗಳನ್ನು ಕೂಡ ಇಲ್ಲಿ ಓದ್ಕೋಬೇಕು. ಆಮೇಲೆ ಇಲ್ಲೊಂದು ಲಿಖಿತ ಪರೀಕ್ಷೆ ಇರುತ್ತೆ, ಎಕ್ಸಾಮ್, ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ, ಆಮೇಲೆ ಸಂದರ್ಶನ ಇರುತ್ತೆ, ಆಮೇಲೆ ನಿಮಗೆ ಸೆಲೆಕ್ಷನ್ ಲಿಸ್ಟನ್ನು ಕೊಡ್ತಾರೆ. ಸೊ ಲಿಖಿತ ಪರೀಕ್ಷೆಯಲ್ಲಿ ಏನಿರುತ್ತೆ ಅಂತಂದರೆ ಕನ್ನಡ ಐವತ್ತು ಮಾರ್ಕ್ಸ್ ಇರುತ್ತೆ, ಹೌದಾ? ಸಾಮಾನ್ಯ ಆಂಗ್ಲ ಭಾಷೆ ಇಪ್ಪತ್ತೈದು, ಸಾಮಾನ್ಯ ವಿಜ್ಞಾನ ಇಪ್ಪತ್ತೈದು, ಸಹಕಾರಿ ವಿಷಯ ಐವತ್ತು, ಬಾ ಭಾರತ ಸಂವಿಧಾನ ಇಪ್ಪತ್ತೈದು, ಸಾಮ ಆಮೇಲೆ ಸಮಾಜಯುಕ್ತ ಚಟುವಟಿಕೆಗಳು ಮತ್ತು ವಸ್ತುನಿಷ್ಠ ವಿಸ್ ವಿಷಯಗಳು ಅಂತೇಳಿ ಇಪ್ಪತ್ತೈದು. ಟೋಟಲ್ ಎರಡು ನೂರು ಮಾರ್ಕ್ಸಿಗೆ ಎಕ್ಸಾಮ್ ಇರುತ್ತೆ. ಇದರಲ್ಲಿ ಎಕ್ಸಾಮಲ್ಲಿ ಪಾಸ್ ಆದರೆ ನಿಮಗೆ ಏನು ಮಾಡ್ತಾರೆ ಅಂದರೆ ಇಂಟರ್ವ್ಯೂ ಕರೀತಾರೆ. ಇಂಟರ್ವ್ಯೂಲಿ ಪಾಸ್ ಆದರೆ ನಿಮಗೆ ಜಾಬನ್ನು ಕೊಡ್ತಾರೆ. ಆಮೇಲೆ ಅಫಿಷಿಯಲ್ ವೆಬ್ಸೈಟ್, ಈ ಒಂದು ವೆಬ್ಸೈಟಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ ಹಾಲ್ ಟಿಕೆಟನ್ನು ಇಶ್ಯೂ ಮಾಡ್ತೀವಿ, ಕಾಲ್ ಲೆಟರ್ಗಳನ್ನು ಇಶ್ಯೂ ಮಾಡ್ತೀವಿ, ನೋಡ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ.